ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ನಲವತ್ತೇಳು ವರ್ಷಗಳಂತಹ ಇತಿಹಾಸ ಇರುವಂತಹ ಕಲಾ ಜಗತ್ತು ಕೇವಲ ನಾಟಕಗಳನ್ನು ಮಾತ್ರ ವೇದಿಕೆ ಕೊಟ್ಟದ್ದಲ್ಲ. ಆಗಾಗ ಇಂತಹ ಅದ್ಭುತವಾದಂತಹ ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡಿ ನಾವು ಸಮಾಜದ ಬೇರೆ ಬೇರೆ ರೀತಿಯ ಅತ್ಯುತ್ತಮ ಮಟ್ಟದ ಕಾರ್ಯಕ್ರಮ ನೀಡಿಕೊಂಡು ಬಂದವರು. ವಿಶೇಷವಾಗಿ ಆ, ಮುಂಬೈಲಿ ತುಳುನಾಡು ಅನ್ನುವಂತಹ ದೊಡ್ಡ ಅದ್ಭುತ ಕಾರ್ಯಕ್ರಮ, ನಾಟಕೋತ್ಸವ ಅನ್ನುವಂತಹ ಕಾರ್ಯಕ್ರಮಗಳು, ಈ ನಡುವೆ ಇವತ್ತಿನ ಕಾರ್ಯಕ್ರಮಕ್ಕೆ ಪೂರಕವಾದಂತಹ ಅದೆಷ್ಟೋ ಕಾರ್ಯಕ್ರಮಗಳು, ಅಂದ್ರೆ ಸಮಾಜದಲ್ಲಿರುವಂತಹ ಭಿನ್ನ ಕ್ಷೇತ್ರದಲ್ಲಿ ಅವರನ್ನ ಉತ್ತಮ ರೀತಿಯಲ್ಲಿ ನಮಗೆ ಪ್ರಕಟ ಆದಂತಹ ವ್ಯಕ್ತಿಗಳ ಪ್ರತಿಭೆಯನ್ನು ನೋಡಿಕೊಂಡು, ಅವರ ಜನಪ್ರಿಯತೆಯನ್ನು ಕಂಡುಕೊಂಡು, ಅವರವರ ಇರುವ ನಿಲುವನ್ನು ಕಂಡುಕೊಂಡು ನಾವು ಕರೆದು ಅವರನ್ನ ಸನ್ಮಾನ ಮಾಡುವಂತಹ ಪರಂಪರೆಯನ್ನು ನಾವು ಇಟ್ಟುಕೊಂಡವರು. ಈ ದೃಷ್ಟಿಯಲ್ಲಿ ಇವತ್ತು ಡಾಕ್ಟರ್ ಸದಾನಂದ ಶೆಟ್ಟಿ ಅವರು ಅಂದ್ರೆ ವೈದ್ಯಕೀಯ ಕ್ಷೇತ್ರ ಮಾತ್ರವಲ್ಲ, ಸಮಾಜದ ಬೇರೆ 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 ವಿಭಾಗದಲ್ಲಿ ಅವರು ಪ್ರಸಿದ್ಧಿಗೆ ಬಂದವರು ಮಾತ್ರವಲ್ಲ, ಒಬ್ಬರು ಹೃದಯದ ವೈದ್ಯ. ಮಾತು ಒಂದಿರ್ತದೆ, ಯಾರಿಗೆ ಸಮಾಜದಲ್ಲಿ ಸೇವೆಯನ್ನು ಮಾಡ್ಲಿಕ್ಕಿದೆಯಾ ಆ ಸೇವೆಗೆ ಇರುವಂತಹ ದೊಡ್ಡ ಒಂದು ಅವಶ್ಯ ಒಬ್ಬ ಡಾಕ್ಟರ್ ಆಗಬೇಕು. ಒಬ್ಬ ಡಾಕ್ಟರ್ ಸಮಾಜದಲ್ಲಿ ಆ, ಸಾಯುವನ್ನು ಬದುಕುವಂತ ಪ್ರಕ್ರಿಯೆ, ಇದಕ್ಕಿಂತ ದೊಡ್ಡ ಸೇವೆ ಏನು ಬೇಕು, ಹೌದಲ್ಲ? ಒಬ್ಬ ಹೃದಯದ ಡಾಕ್ಟರ್ ಆಗಿದ್ಕೊಂಡು ಅಲ್ಲಿ ಹಣ ಮಾಡೋ ಡಾಕ್ಟರ್ ಅಲ್ಲ, ಸಂಪಾದನೆ ವಿಷಯ ಅಲ್ಲ, ಅದು ದೇವರು ಕೊಟ್ಟ ವರ, ದೇವರ ಕೆಲಸ. ಅದಕ್ಕೆ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ. ಮೂರು ತ್ರಿಮೂರ್ತಿಗಳಲ್ಲಿ ವೈದ್ಯ ಯಾರು? ವಿಷ್ಣು. ವಿಷ್ಣು ಕಾಪಾಡುವವನು. ಜನರನ್ನ ಕಷ್ಟದಲ್ಲಿರುವವರ ಕಣ್ಣನೀರು ಒರೆಸುವವರು ಯಾರಾಗಬೇಕು? ಅದು ವೈದ್ಯನಾಗ್ತಾರೆ. ಅಂತಹ ಡಾಕ್ಟರ್ಗೆ ಇಲ್ಲಿ ಮತ್ತೊಂದು ಸ್ವರೂಪ, ಒಂದು ರೂಪವನ್ನು ಕೊಟ್ಟವರು ನಮ್ಮ ಸದಾನಂದ ಶೆಟ್ಟಿಯವರು. ಹಾಗಾದ್ರೆ ನನ್ನಂಥವನ ಕರ್ತವ್ಯ ಎನ್ನುವ ಹಾಗೆ ಅವರನ್ನು ಕರೆದು ಒಂದು ಸನ್ಮಾನ ಮಾಡುವುದು ನನಗೆ ಅಗತ್ಯವಾಗಿತ್ತು. ಇವತ್ತು ಮನ್ ತುಂಬಿ ಬಂದ ಯಾಕೆ ಯಾವ ಯೋಜನೆಗಳು ಇದ್ದವ ಅನ್ನು ಪೂರಕವಾಗಿ ಮಾಡಿ ಆ ಕ್ರಿಯೆಯನ್ನು ಮುಗಿಸಿದ್ದೇವೆ. ಧನ್ಯತಾ ಮನೋಭಾವ ನಮಗಿದೆ. ಜೊತೆ ಜೊತೆಗೆ ಚಂದ್ ಸಂತ ಚಂದ ಸಂತ ಚೋಖಾ ಮೇಳ ಅನ್ನುವಂತಹ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮವನ್ನು ಕೊಡುವಾಗ ನಮ್ಮಲ್ಲಿ ಆನಂದಮಯವಾದಂತಹ ವಾತಾವರಣ ನಿರ್ಮಾಣ ಆಗಿದೆ. ನಿಮಗೆ ಕೂಡ ದೇವರು ಒಳ್ಳೆ ನಿಮಗ ಆ, ನಿಮ್ಮ ಈ ಕೆಲಸ ಮುಂದುವರಿಲಿ, ನಮ್ಮಂಥವ್ರು ಯಾವತ್ತೂ ಕೂಡ ನಿಮಗೆ ಸಹಕಾರವನ್ನು ಕೊಡುತ್ತೇವೆ ಅಂತ ಹೇಳ್ತಾ, ಮಗಳೇ ನಿನಗೆ ದೇವರು ಒಳ್ಳೆಯದು ಮಾಡಲಿ.
Thank you. ಚೌಕಾ ಮೇಳದ ನಾಟಕದ ಬಗ್ಗೆ ಒಂದೆರಡು ಮಾತು.
ಆ, ನಮಸ್ತೆ, ನನ್ನ ಹೆಸರು ವಿಶ್ವನಾಥ್. ಆ, ನಾನು ಈ ನಾಟಕದಲ್ಲಿ ಪಾಂಡುರಂಗನ ಪ್ರತಿರೂಪವಾಗಿ ಮನುಷ್ಯ ರೂಪದಲ್ಲಿ ಬರುವ ಪಾಂಡುರಂಗ, ಚೋಕನಿಗೆ ಭಕ್ತ ಭಕ್ತ ಚೋಕನಿಗೆ ಸಹಾಯ ಮಾಡಲಿಕ್ಕೆ ಮನುಷ್ಯನ ರೂಪದಲ್ಲಿ ಬರುವಂತ ಪಾತ್ರ ನಂದು.
ಹಾ.
ನಾನು ಸುಜಿತ್ ಶೆಟ್ಟಿ.
ಹ್ಮ್.
ನಾನು ಆ, ಇವತ್ತಿನ ಪಾತ್ರ ನಂದು ಅಂದರೆ ನಾನು ವಿಠ್ಠಲನ ಮೊದಲಾದ ರೂಪ ಚೋಕ.
ಇವತ್ತಿನ ಪಾತ್ರ ಏನು?
ನನ್ನ ಹೆಸರು ಚೋಕ ಅಂತ ಇದೆ. ನಾನು ಅಂದರೆ ನಾಟಕ ಮಾಡ್ತಿದ್ದೇನೆ ನಾನಲ್ಲಿ.
ಓಕೆ, ಏನ್ ಮಗುವಿನ ಹೆಸರು?
ಕೃಷಿ. ಕೃಷಿ.
ಚೌಕದ ಪಾತ್ರದಲ್ಲಿ ಪಾತ್ರ ಮಾಡ್ತಿರುವಂತ ಸಣ್ಣ ಬಾಲ ಇದೆ. ಆ, ಇವನ ಪಾತ್ರ ಏನು ಇವತ್ತು?
ಇವನು ಚ ಚಿಕ್ಕ ಮಗುವಿನ ಚೋಟ.
ಓಕೆ, ಹಾಯ್ ಪನ್ಲೆ. ಹಾಯ್.
ತಾತ. Thank you.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಕ್ಷಿತಿ ಕೆ ರೈ. ನಾನು ಧರ್ಮಸ್ಥಳದಿಂದ ಬಂದಿದ್ದೇನೆ. ಸೊ ನಾನು ಸಿಂಗರ್ ಆ್ಯಕ್ಚುಲಿ. ಶೋಸ್ಗೆಲ್ಲ ಹೋಗಿದ್ದೇನೆ. ಜೀ ಕನ್ನಡ ಸರಿಗಮಪ ಸೀಸನ್ ಫೋರ್ಟೀನ ಸೆಮಿಫೈನಲಿಸ್ಟ್. ಸೊ ಇದರ ಜೊತೆಗೆ ಈ ಬಾರಿ ನನಗೆ ಚೋಖಾ ಮೇಳ ಆ, ಒಂದು ಅದ್ಭುತವಾದ ನಾಟಕದ ಮೂಲಕ ನನಗೆ ಆ್ಯಕ್ಟ್ ಮಾಡುವಂಥ ಒಂದು ಆಪರ್ಚುನಿಟಿ ಕೂಡ ಸಿಕ್ಕಿದೆ. ಸೊ ಒಂದು ವೆರಿ ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ಒಂದು ಹೊಸ ಎಕ್ಸ್ಪೀರಿಯನ್ಸ್. ಎಲ್ಲ ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ಆ್ಯಕ್ಟ್ ಕೂಡ ಮಾಡಬೇಕು, ಹಾಗೆ ಹಾಡು ಕೂಡ ಹಾಡಬೇಕು. ಸೊ ಈ ಒಂದು ನಾಟಕದಲ್ಲಿ ನಾನು ಸೋಯರಾಳ ಪಾತ್ರವನ್ನ ನಿಭಾಯಿಸ್ತಾ ಇದ್ದೇನೆ. ಆ, ಸೋಯರ ಅಂದ್ರೆ ಒಂದು ಮುಗ್ಧ ಹುಡುಗಿ, ಆ, ತುಂಬಾ ಪಾಪದ ಹುಡುಗಿ. ಆ, ತನ್ನ ಪರಿವಾರದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ತನ್ನ ಗಂಡನ ಜೊತೆಗೆ ಆ, ಇರುವಂಥ ಒಂದು ಹೆಣ್ಣು ಮಗಳು. ಆ, ಅವಳಿಗೆ ಕೂಡ ದೇವರನ್ನ ಕಾಣಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ. ಆ, ತನ್ನ ಭಕ್ತಿಯಿಂದ ಕಡೆಗೆ ಅವಳು ಕೂಡ ದೇವರನ್ನ ಕಾಣ್ತಾಳೆ. ಸೊ ಈ ಒಂದು ಅದ್ಭುತವಾದ ಪಾತ್ರವನ್ನ ನನಗೆ ವಹಿಸುವಂತ ಒಂದು ಜವಾಬ್ದಾರಿ ಇದೆ. ಸೊ ಫಸ್ಟ್ ಆಫ್ ಆಲ್ ನಾನು ತೋನ್ಸೆ ವಿಜಯಕುಮಾರ್ ಸರ್ಗೆ ತುಂಬ ಹೃದಯದ ಹೃದಯದ ಆ, ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ನಾನು ಆ, ಧನ್ಯವಾದವನ್ನ ಹೇಳ್ತಾ ಇದ್ದೇನೆ. Thank you.
Hi, hello, ನನ್ನ ಹೆಸರು ಜಿ ಕೆ ಕೆಂಚನಕೆರೆ ಅಂತ, ಮುಲ್ಕಿ ಕೆಂಚನಕೆರೆಯವರು. ತುಂಬ ನಾಟಕಗಳಲ್ಲಿ ಆ, ಅಭಿನಯ ಮಾಡಿದ್ದೆ. ಒಂದೆರಡು ಮೂರು ಸಿನಿಮಾದಲ್ಲಿ ಕೂಡ ನಟನೆ ಮಾಡಿದ್ದೇನೆ. ಆ, ಮುಂಬೈಗೆ ಬಂದ ನಂತರ ಕೆಲವಾರು ನಾಟಕ ತಂಡಗಳ ಜೊತೆಗೆ ಅಭಿನಯ ಮಾಡಿದರೂ ಕೂಡ ನಮಗೆ ಕಲಾ ಜಗತ್ತು ಅಂದರೆ ಆ, ಇದರ ರಿವ- ರೂವಾರಿ ವಿಜಯಕುಮಾರ್ ಶೆಟ್ಟಿ ತೋನ್ಸೆ ಇವರು ಸಿಕ್ಕಿದ ನಂತರ ಅವರ ನಾಟಕ ತಂಡದಲ್ಲಿ ಕೆಲವಾರು ಪ್ರದರ್ಶನಗಳಿಗೆ ನಾನು ಹೋಗಿದ್ದೆ, ಅಲ್ಲಿ ಅಭಿನಯಿಸಿದ್ದೆ. ಆದರೆ ಈಗ ಒಂದು ವಿಭಿನ್ನವಾದ ನಾಟಕ ಇವತ್ತು ನಡೀತಾ ಇದೆ. ಒಂದು ನಾಲ್ಕು ಶೋ ಆಗಿದೆ ಈಗ. ಆ, ಸಂತ ಚೌಕ ಮೇಳ ಅಂತ. ಅದರಲ್ಲಿ ನನಗೆ ಚೌಕನ ಒಂದು ಯುವ ಪಾತ್ರವನ್ನು ನೀಡಿದ್ದಾರೆ. ಅದನ್ನು ತುಂಬ ಸಂತೋಷವಾಗಿ ನಿಭಾಯಿಸ್ತಾ ಇದ್ದೇನೆ. ಆ, ಅದಕ್ಕಾಗಿ ನಾನು ಆ ಪಂಡರಾಪುರದ ವಿಠಲ ದೇವರ ಜೊತೆ ಜೊತೆಗೆ ಕಲಾ ಜಗತ್ತು ಕ್ರಿಯೇಷನ್ಸ್ನ ರೂವಾರಿ ವಿಜಯಕುಮಾರ್ ಶೆಟ್ಟಿ ತೋನ್ಸೆ ಇವರಿಗೆ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಇವತ್ತಿನ ಪಾತ್ರ ಅದೇ, ಆ, ಯುವ ಚೌಕ, ಆ ಚೌಕ ಅಂತ. ಆ ಅವ ವಿಠಲನ ಧ್ಯಾನ ಮಾಡಿಕೊಂಡು ಅದು ಕೀಳ್ಜಾತಿಯಲ್ಲಿ ಬಂದರೂ ಕೂಡ ಆ ದೇವನನ್ನು ಉಳಿಸಲು ಮೇಲು ಕೀಳುಗಳೆಂಬ ಭಾವನೆಗಳಿಲ್ಲ, ಆ ದೇವರಿಗೆ ಎಲ್ಲರೂ ಸಮಾನರು ಅಂತ ಅನ್ನುವ ಒಂದು ಸಂದೇಶವನ್ನು ಜಗತ್ತಿಗೆ ಸಾರುವಂಥ ಈ ನಾಟಕ. ಇದು ಕೆಲವಾರು ವರ್ಷಗಳ ಹಿಂದೆ ಪಂಡರಾಪುರದ ಆ ಕ್ಷೇತ್ರದಲ್ಲಿ ನಿಜವಾಗಿ ನಡೆದ ನೈಜ ಕತೆ ಎಂದು ನಂ ನಂಬಿದ್ದೇವೆ. ಅದನ್ನೇ ನಾವು ಆ ಸದಾನಂದ ಮಹಾರಾಜರವರ ಆ ಲಿಖಿತ ರೂಪವಾಗಿ ನಾಟಕ ರೂಪಾಂತರ ಮಾಡಿದ್ರು. ಆ ನಂತರ ಅದನ್ನು ಕನ್ನಡಕ್ಕೆ ಜಿ ಬಿ ಕುಸುಮ ಅನುವಾದಿಸಿದ ನಂತರ ಒಂದು ನೂತನ ಪರಿಕಲ್ಪನೆಯೊಂದಿಗೆ ವಿಜಯಕುಮಾರ್ ಶೆಟ್ಟಿ ತೋನ್ಸೆ ಅವರು ಇದನ್ನು ತನ್ನ ಸ್ವ ಒಂದು ಚಿಂತನೆಯೊಂದಿಗೆ, ಆದ ಪರಿಕಲ್ಪನೆಯೊಂದಿಗೆ ಆ ಈ ನಾಟಕ ತರ ಒಂದು ರೂಪವಾಗಿ ಈ ವೇದಿಕೆಯಲ್ಲಿ ಮೂಡಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಹಾಗೆಯೇ ನಮಗೆ ಈ.
ಯುವ ಕಲಾವಿದೆ ಕ್ಷಿತಿ ರೈ ಒಳ್ಳೆಯ ಹಾಡುಗಾರ್ತಿ. ಆದರೆ ಅವರಿಗೆ ಈಗ ವೇದಿಕೆಯಲ್ಲಿ ಬಂದು ಅಭಿನಯಿಸುವಂಥ ಒಂದು ಅವಕಾಶ ಸಿಕ್ಕಿದೆ. ಅವರೊಟ್ಟಿಗೆ ಒಂದು ಅಭಿನಯಿಸುವುದು ಕೂಡ ನಮಗೆ ಒಂದು ವಿಶೇಷವಾದ ಅನುಭವ. ಅದೇ ರೀತಿ ನಮ್ಮ ಎಲ್ಲ ತಂಡದ ಪ್ರತಿಯೊರ್ವರಿಗೂ ಸಣ್ಣ ಪುಟ್ಟ ದೊಡ್ಡ ಪಾತ್ರ ಮಾಡಿದವರೆಲ್ಲರೂ ಒಬ್ಬರಿಗೊಬ್ಬರು ಹೊಂದಿಕೆ ಮಾಡಿಕೊಂಡು ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ನಿಮ್ಮ mumbai to karnataka ಈ ಯೂಟ್ಯೂಬ್ ಚಾನಲ್ಗೂ ಕೂಡ ಆಲ್ the best ಹೇಳ್ತಾ ನಮಸ್ಕಾರ.
ನಮಸ್ತೆ, ಆ, ನಿಮ್ಮ ಹೆಸರು?
ನಮಸ್ಕಾರ, ಸತೀಶ್ ಶೆಟ್ಟಿ ಕಣಂಜಾರು.
ಇವತ್ತು ಏನ್ ಪಾತ್ರ?
ನಮ್ಮದು ತಾತ್ಯ ಕುಲಕರ್ಣಿ.
ಆ, ಅಂದ್ರೆ ಇದೊಂದು ಪೌ
ಅಂದರೆ ಇದು ಮೂರು ಜನ ಚೌಕಮೇಳ. ಅಂದರೆ ಒಂದು ಪಂಡರಾಪುರದ ದೇವಸ್ಥಾನದಲ್ಲಿ ಆರುನೂರು ವರ್ಷಗಳ ಹಿಂದೆ ಒಬ್ಬ ದಲಿತನಿದ್ದ. ಅವನ ಸಂಪೂರ್ಣ ಅವನು ಹುಟ್ಟಿ ಮಾವಿನ ಹಣ್ಣಿನ ಚೊ ಗೊರಟೆಯಲ್ಲಿ ಹುಟ್ಟಿದ್ದವನು. ಅವನು ಹುಟ್ಟಿ ದೊಡ್ಡವನಾದ ತನಕ ಸಂಪೂರ್ಣ ಒಂದು ಅದು ಸ್ಟೋರಿ. ಇದು ಅಂದರೆ ಯಾರು ಸ್ವಾಮಿ ಸ್ವಾಮಿಯವರು ಬರೆದವರು. ಅದನ್ನು ನಾವು ಜಿ ಪಿ ಕುಸುಮಾರ್ ಕನ್ನಡಕ್ಕೆ ಭಾಷಾ ಅಂತ ಪಾಂಚಾಯ ಇದ್ದಾರೆ. ಅದನ್ನು ವಿಠಲ್ ನಮ್ಮ ಸಾರಿ ಸ ತೋರಿಸಿ ವಿಜಯಕುಮಾರ್ ಶೆಟ್ಟರು ನಿರ್ದೇಶನ ಮಾಡಿ ಕನ್ನಡದಲ್ಲಿ ಚೌಕಮೇಳ ನಾಟಕವನ್ನು ಆಡ್ತಾ ಇದ್ದೇವೆ ನಾವೀಗ. ಅದು ನಾಲ್ಕನೇ ಶೋ ಇದು ಇವತ್ತು ಕೊಡ್ತಾ ಇದ್ದದ್ದು ಇದು. ಹೌದು, ತುಂಬ ಒಳ್ಳೆಯದು ಎಕ್ಸ್ಪೀರಿಯನ್ಸ್.
ಹೇಗೆ ಅನಿಸ್ತಿದೆ ಎಕ್ಸ್ಪೀರಿಯನ್ಸ್ ಅಂದ್ರೆ ನಿಮ್ಗೆ?
ಅಂದರೆ ನಮಗೆ ಅಂತೂ ಒಂದು ವಿಠೋಬನ ದರ್ಶನ ಮಾಡುವಂದರೆ ಆ ವಿಠಲನ ಅಂತ ನಾವೊಂದು ಭಕ್ತರಾಗಿ ಏನು ಮಾಡ್ತಾ ಇದ್ದೀವಿ ದೇವರ ಇದರಲ್ಲಿ, ಅದನ್ನು ಈಗ ನಾವೇ ನೇರವಾಗಿ ಮಾಡ್ತಾ ಇದ್ದೇವೆ. ಅದೊಂದು ನಮಗೆ ಖುಷಿ. ಮತ್ತೊಂದು ಏನಂದರೆ, ನಾವು ನಾಟಕ ಆದಮೇಲೆ ಭಕ್ತರು ಜನರಲ್ಲಿ ಕೇಳಿದರೆ ಎಲ್ಲಿ ಕೂಡ ಇಷ್ಟು ಒಳ್ಳೆಯ ಸಂಗೀತಮಯ ಕಾರ್ಯಕ್ರಮವನ್ನು ಇಷ್ಟವರೆಗೆ ಯಾರು ಕನ್ನಡದಲ್ಲಿ ಮಾಡಲಿಲ್ಲ, ನಾವು ಮರಾಠಿಯಲ್ಲಿ ಮಾಡಿದ್ದೇವೆ ಅಂತೇಳಿ ಹೇಳ್ತಾರೆ. ಅದನ್ನು ಕೇಳುವಾಗ ನಮಗೆ ಮಹದ ಆನಂದವಾಗ್ತದೆ. ಯಾಕಂದರೆ ಇಷ್ಟು ಒಳ್ಳೆಯ ನಾಟಕ ನಾವು ಅಭಿನಯಿಸಿದ್ದೇವಲ್ಲ, ಒಂದು ನಮಗೆ ಅವಕಾಶ ಸಿಕ್ಕಿದೆ. ಆ ವಿಠಲನ ದರ್ಶನದೊಂದಿಗೆ ಆ ಒಂದು ಭಕ್ತಿಯ ಪ್ರಧಾನ ಪೂರಕ ನಾಟಕದಲ್ಲಿ ನಾವು ಕೂಡ ಭಾಗಿಗಳಾಗಿದೆ, ಅದೇ ನಮಗೆ ಸಂತೋಷ.
ಜಗದೀಶ್ ಶೆಟ್ಟಿ ಪಂಜಿನಡ್ಕ ಅಂತ.
ಓಕೆ, ಇವತ್ತು ನಿಮ್ಮ ಪಾತ್ರ?
ಹಾಂ, ಪಾತ್ರ ಭಜನೆ ಮುಖ್ಯಸ್ಥನ ಒಂದು ಪಾತ್ರ. ನಾವು ಈಗ ಊರಲ್ಲಿ ನಗರ ಭಜನೆ ಎಲ್ಲ ಹೋಗ್ತೇವೆ.
ಹಾ,
ಹೀಗೆ ನಾವು ಈ ಸಂತರಾಗಿ ಮನೆ ಮನೆ ಹೋಗು ಭಜನೆ ಮಾಡಿಕೊಂಡು ಹೋಗುದು.
ಅಂದ್ರೆ ಮರಾಠಿ ಒಂದು ಇದರ ಪ್ರಕಾರ ಮನೆ ಮನೆಗೆ ಹೋಗಿ ಭಜನೆ ಮಾಡೋದು.
ಹಾಂ, ಮನೆ ಮನೆ ಭಜನೆ. ಅಲ್ಲಿ ನಾವು ಪಂಡರಪುರ ಯಾತ್ರೆಗೆ ಹೋಗುದು. ಅಲ್ಲಿಂದ ಮತ್ತೆ ವಿಠಲನ ದರ್ಶನ ಎಲ್ಲ ಮಾಡುದು.
ಹೌದು,
ನಾವು ಏಕಾದಶಿಗೆ ಹೇಗೆ ಹೋಗುತ್ತೇವೆ ಅಲ್ಲ, ಆ ಆ ಸಮಯದಲ್ಲಿ ಅದೇ ರೀತಿಯಲ್ಲಿ.
ಹ್ಮ್, ಹೌದು.
ಹಾಂ,
ಆ, ಅಂದ್ರೆ ಈಗ ನಮ್ಗೆ ಸೌ ನೀವು ನಾವೆಲ್ಲ ಸೌತಿನವರು, ಅಲ್ಲಿನ ಒಂದು ಸಂಸ್ಕೃತಿ ಗೊತ್ತು. ಈಗ ನೀವು ಇದನ್ನ ಕಲಿತಾ ಇದ್ರಿ ಅಂದ್ರೆ ಮರಾಠಿಯರ ಒಂದು ಸಂಸ್ಕೃತಿ ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿದೆ. ಯಾಕಂದರೆ ಪಂಡರಪುರದ ಬಗ್ಗೆ ನಮ್ಮ ಊರಿನವರಿಗೆ ಹೆಚ್ಚು ಅಭಿಮಾನ ಉಂಟು. ಯಾಕಂದರೆ ನಮ್ದು ಯಾವಾಗ ಊರಿನಿಂದ ಮೊದಲಿಂದ ವಿಠೋಬನ ಭಜನೆ ಅಂತ ನಮ್ಮ ಮನೆಯಲ್ಲಿ ಎಲ್ಲ ಇರ್ತಿತ್ತಲ್ಲ, ಅಂದರೆ ಅದರ ಬಗ್ಗೆ ಎಲ್ಲ ಅನುಭವ ಉಂಟು ಎಲ್ರಿಗೆ ಕೇಳಿದ್ದು.
ಹೌದು ಹೌದು. ನಾವು ಕೇಳೋದಕ್ಕೂ ಅಥವಾ ನೀವೀಗ ಪಾತ್ರ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ.
ಆ ಪಾತ್ರ ಅಂದರೆ ಇದೊಂದು ಭಕ್ತಿ ಪ್ರಧಾನವಾದಂಥ ಇದು. ನಮಗೆ ಒಂದು ವಿಜಯಣ್ಣ ಒಂದು ವಿಜಯಕುಮಾರ್ ಶೆಟ್ಟಿ ತೋನ್ಸೆ ಅವರು ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ.
ಹೌದು, ಕಲೀಲಿಕ್ಕೆ ಒಂದು ಅವಕಾಶ ಇದೆ.
ಯಾಕಂದರೆ ಹಾಂ ಅವರು ಒಂದು ಜಾಗದಲ್ಲಿ ಕಲಾವಿದರನ್ನು ತಯಾರು ಮಾಡುವಂತಹ ಒಬ್ಬ ನಿರ್ದೇಶಕ. ಈಗ ಅಂದರೆ ಬೇಕಂದರೆ ಒಂದು ಅರ್ಧ ತಾಸಲ್ಲಿ ಬೇಕಾದರೆ ಒಂದು ತಯಾರು ಮಾಡ್ತಾರೆ ಅವರದ್ದು ಆ ರೀತಿಯದ್ದು. ಅದಂದರೆ ಅವರನ್ನು ನೋಡಿಕೊಂಡ ಈ ಕಲಾವಿದರಿಂದ ಪಾತ್ರವನ್ನು ಮಾಡ್ಬೋದು, ಇವನಿಂದ ಮಾಡಿಸ್ಬೋದು ಎನ್ನುವಂಥ ಒಂದು ಚತುರ ಅಂತ ಹೇಳ್ತಾರಲ್ಲ ನಿರ್ದೇಶಕ, ಹಾಗೆ ನಮಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಅದು ಸಹ ವಿಠೋಬನದ್ದು. ನಮಗೆ ಅಲ್ಲಿ ದರ್ಶನವನ್ನು ಮಾಡಲಿಕ್ಕೆ ಆಗದಿದ್ದರೂ ಸಹ ನಾವು ಇಲ್ಲಿ ದರ್ಶನವನ್ನು ಮಾಡಿದ್ದೇನೆ ಅನ್ನುವಂಥ ನಮಗೊಂದು ಸೌಭಾಗ್ಯ ಅಷ್ಟೇ.
ಅವರ ಸೇವೆ ಮಾಡ್ತಾ ಇದ್ದೀವಿ.
ಹಾಂ, ಅಷ್ಟೇ. ಹಾಂ ಹಾಂ ಹಾಂ.
ಧನ್ಯವಾದಗಳು. Thank you.
ಹಾಂ, thank you, thank you.
ನಮಸ್ತೆ.
ನಮಸ್ತೆ.
ಆ, ನಿಮ್ಮ ನಿಜವಾದ ಹೆಸರು?
ನಿಜವಾದ ಶ್ಯಾಮ್ ಸುಂದರ್.
ಇವತ್ತಿನ ಚೌಕ ಮೇಳದ ಅಲ್ಲಿ ನಿಮ್ಮ ಯಾವ ಪಾತ್ರ?
ನನ್ನದು ಪುಣ್ ಪಂಡರಪುರದ ವಿಠೋಬ ಇದ್ದನಲ್ಲ, ಅವರ ಮೇನ್ ಭಟ್ರು ನಾನು.
ಓಕೆ.
ದೇವರ ಪೂಜೆ ಎಲ್ಲ ಮಾಡುವವನು ನಾನೇ.
ಓಕೆ.
ಪ್ರತಿ ಬೆಳಿಗ್ಗೆ ಬಾಗಿಲು ತೆರೆದು ಪೂಜೆ ಮಾಡಿ ಸಾಯಂಕಾಲ ಆ, ಬಂದ್ ಮಾಡಿ ನಾವು ಮನೆಗೆ ಹೋಗುವುದು.
ಬಂದು ಓಕೆ. ನಿಮ್ಮ ಆ, ಇವತ್ತಿನ ನಾಟಕದ ವಿಶೇಷತೆ ಬಗ್ಗೆ ಅಂತ.
ನಾಟಕದೊಂದು ವಿಶೇಷ ಅಂದರೆ ಇದು ನಮ್ಮದು ನಾಲ್ಕನೇ ಶೋ ಇದು.
ಓಕೆ.
ಎರಡು ಶೋ ಆಲ್ರೆಡಿ ಆಗಿದೆ, ನಾವೆಲ್ಲ ಇದ್ದೇವೆ.
ಆಗಿದೆ.
ಅಂದರೆ ಸ್ಟೆಪ್ ಬೈ ಸ್ಟೆಪ್ ನಾವು ಇಂಪ್ರೂವ್ ಆಗ್ತಾ ಹೋಗ್ತಾ ಇದ್ದೇವೆ.
ಹೌದು.
ಸ್ವಲ್ಪ ಕಲಾವಿದರೆಲ್ಲ ಚೇಂಜ್ ಆದರು, ಅಂದರೆ ಊರಿಂದು ತುಂಬ ಮಂದಿ ಇದ್ದರು. ಈಗ ಏ- ಅದಕ್ಕೆ ಹೊಂದಾಣಿಕೆ ಆಗ್ತಾ ಇರಲಿಲ್ಲ. ಕಂಟಿನ್ಯೂ ಈಗ ಮೂರು ನಾಲ್ಕು ಡ್ರಾಮಾ ಆದಮೇಲೆ ಅವರಿಗೆ ಕೂಡ ಅಲ್ಲಿದ್ದ ವ್ಯವಸಾಯ ಬಿಟ್ಟು ಇಲ್ಲಿಗೆ ಬರಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಅದಕ್ಕಾಗಿ ಆದಷ್ಟು ನಾವು ಮುಂಬೈಯ ಕಲಾವಿದರನ್ನೇ ಮಾಡಿ ಏ, ತಂದು ಮಾಡಿಸಿ ನಾವು ಇಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೇವೆ.
ನೀವು ಊರಿಂದ ಬಂದವರು?
ಇಲ್ಲ, ನಾನು ಪ್ರಾಪರ್ ಬಾಂಬೆ. ನಾನು ವಿಜಯ್ ಕುಮಾರ್ ಶೆಟ್ಟಿನೊಟ್ಟಿಗೆ ನಲವತ್ತೈದು ವರ್ಷದಿಂದ ಇದ್ದೆ.
ಅಚ್ಚಾ.
ನಾವೆಲ್ಲ ಕಲಾ ಜಗತ್ತಿನ ಫೌಂಡರ್ ಮೆಂಬರ್ ನಾನು.
ಓಕೆ, ಸೊ thank you, ವೇಷದಲ್ಲಿದ್ದರೂ ಸಹ ಟೈಮ್ ಕೊಟ್ಟಿದ್ರಿ.
ಹೌದೌದು. ಇಲ್ಲ ಇಲ್ಲ, ಧನ್ಯವಾದಗಳು.
Thank you. ಹೆಸರೇನು?
ಸೂರ್ಯ.
ಸೂರ್ಯ.
ಋತ್ವಿಕ್.
ಶಾಶ್ವತ್.
ನೀವು ಸಹ ಭಜನೆ. ಓಕೆ.
ಪ್ರಜ್ಞಾನ್. ಜಯಶಿತ್.
ಅಂದ್ರೆ ಇವತ್ತು ಮಿಕ್ಸ್ ಆಗಿ ಮಾಡಿದ್ರಿ, ಅಂದ್ರೆ ಊರಿನವರು ಸಹ ನಿಮ್ಮ ಇಲ್ಲಿನವರು, ಹೇಗೆ ಅನಿಸ್ತಿದೆ?
ಚೆನ್ನಾಗಿ ಅನಿಸ್ತಿದೆ.
ನೀವೆಲ್ಲ ನಾಟಕದಲ್ಲೂ ಹೋಗ್ತೀರಾ?
हाँ।
ಹೋಗ್ತೀರಾ? कैसा तुम लोग प्रैक्टिस करते हैं?
मतलब पहले पढ़ाई करने का, उसके बाद प्रैक्टिस के लिए टाइम मिलता है तब जाते हैं। After school.
After school. किधर से सीखा?
ये सब हमने हम लोगों को बताया गया था, तो वो बेसिस पे हमने मतलब परफॉर्म किया है।
और इधर प्रैक्टिस के लिए भी आने का वो कैसा मैनेज करते हैं?
वो तो इजी है, मतलब सुबह एक बजे हम लोग स्कूल से आते हैं, फिर थोड़ा रेस्ट लेके हम लोग एकेडमी जाते हैं, मतलब कुछ खेलना वेलना रहेगा तो कुछ प्रैक्टिस रहेगा, और छः बजे तक हो जाते तो हम लोग शाम को प्रैक्टिस कर सकते हैं।
ओके, तो खेलने के लिए कुछ अभी बच्चे लोग हैं तो खेलने का बहुत शौक रहता है, तभी
हम्म। तभी क्या अ, करके ही जाते हैं मोस्टली।
सैटरडे संडे खेल सकते।
सैटरडे संडे खेल सकते हैं।
सैटरडे संडे खेलते हैं।
सिर्फ अगर जाना रहेगा तो मोस्टली करके ही जाते हैं हम लोग अपना काम।
प्रैक्टिस होने के बाद वो भी खेल सकते हैं। यानी तुम लोग ऐसा बोल रहे हैं खेलना इम्पोर्टेंट नहीं है, ये सब अ, सीखना इम्पोर्टेंट है।
दोनों ही इम्पोर्टेंट है।
Okay, very good. नमस्ते, आपका संपूर्ण नाम?
नमस्ते। सचिन पुजारी भिवंडी।
ओके, एनी आज विठ्ठल का रूप है, तो कैसा लगता है?
यस,
और
बहुत अच्छा लगता है। ये मेरा ये शो का थर्ड टाइम है, एक्चुअली फोर्थ शो है।
ओके।
तो एक कल का जो शो था अ, दूसरे एक अन्ना ने किया था ठाणे से।
हम्म।
सो ये मेरे लिए थर्ड शो है।
और बहुत अच्छा लगता है पब्लिक लोगों का फ़ैन बेस, वो अपने ऊपर नहीं बोल सकते, फ़ैन वो विट्ठल्स के फ़ैन लोग हैं, आके सब लोग मिलते हैं।
इसके बारे में मैं कुछ बोलना चाहता हूँ। फर्स्ट शो जैसा खत्म हो गया ना, अपना उधर चार सौ लोग था, चार सौ लोग मेरे ख्याल से कम से कम तीन सौ लोग हैं इनके साथ में फोटो निकला। ये इनके लिए और हमारे लिए, ये नाटक के टीम के लिए बहुत खुशी के साथ।
तो ये महाराष्ट्र में कैसा है, विट्ठल के ऊपर लोग बहुत प्रेरित है, हाँ, बहुत उनको चाहते हैं, बहुत भक्त है उनके। तो जैसे हम लोग का फर्स्ट शो हुआ था उसमें बहुत सारे महाराष्ट्रियन लोग, मराठी लोग भी आए थे, क्योंकि ये पहला चोखा मेला मराठी ड्रामा था। उसको फिर विजय कुमार शेट्टी इनके डायरेक्शन से और जीपी कुसमा इन्होंने कन्नड़ा में ट्रांसलेट करके बहुत ही अच्छा प्रेजेंट करने का कोशिश किया है। सो होल क्रेडिट पूरे टीम मेंबर्स को, प्लस हमारे साथ जो भी हमारे सीनियर आर्टिस्ट लोग हैं, सो उनका भी सहयोग बनता है। उसके साथ साथ जो विजय कुमार शेट्टी उनका डायरेक्शन है, सो उनका बहुत बड़ा हाथ है इसके पीछे, ये फुल ड्रामा के पीछे। प्लस जीपी कुसुमा इन्होंने कन्नड़ा में, मराठी में तो सदानंद महाराज जी ने, श्री श्री सदानंद महाराज जी ने लिखा था। उसके बाद जीपी कुसुमा उन्होंने कन्नड़ा में ट्रांसलेट करके अ, तो अभी बहुत अच्छा प्रेजेंटेशन चल रहा है, लोगों का अच्छा रिस्पांस है, तो हमें भी अच्छा लगता है प्रेजेंट करने के लिए।
विठ्ठल का एक कॉन्सेप्ट मिला, आपको ये क्यों चॉइस किया?
आ, ये तो मैं नहीं बता सकता हूँ। आ, मैं ड्रामा में तकरीबन एक ट्वेल्व ईयर्स से ड्रामा में हूँ मैं। तो इसमें अभी रिसेंटली मुझको दो साल से कृष्णा, आ, ऐसे सारे रोल्स मिल रहे हैं दूसरे दूसरे ड्रामा में कृष्णा। तो उन्होंने मेरा कृष्णा कहीं ना कहीं देखा था डायरेक्टर ने, तो वो बोले जब ये ड्रामा अपन करेंगे तो तुम्हें ही कास्ट करना है, मेरे को विट्ठल तुम चाहिए करके। तो बस उसकी वजह से और विट्ठल का ही कृपा, तो मैं अपने आप को भाग्य समझूंगा, भाग्यवान समझूंगा जो उन्होंने मुझे एक ब्लेसिंग दिया ये रोल के लिए। बस।
महाराष्ट्र में रह के विठ्ठल का रोल कर।
यस, <laughs> हाँ, वो एक बड़ा ब्लेसिंग है उनका, मैं ये समझ सकता हूँ।
Thank you.
Thank.